ಇಲ್ಲಿ ಇದು.
ನಾನು ಶ್ರೀಲಕ್ಷ್ಮಿ ಅಂತ ಯೂತ್ ಫಾರ್ ಸೇವಾ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಮಾಡಿರೋ ಗಣೇಶ ಪರಿಸರ ಪರಿಸರ ಸ್ನೇಹಿ ಗಣೇಶ ಕಾರ್ಯಕ್ರಮಕ್ಕೆ ನಾವು ವಾಲಂಟಿಯರ್ ಆಗಿ ಬಂದಿದ್ದೀನಿ. GOOD HABIT FOUNDATION ಈ ಆಯೋಜಿಸಿರೋ ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಪರಿಸರದಲ್ಲಿ ಸಿಗುವ ಮಣ್ಣಿನಿಂದ ಗಣೇಶನ ಹೆಂಗೆ ಮಾಡ್ಬೋದು, ಮತ್ತು ಅವರಲ್ಲಿರೋ ಐ ಕ್ಯೂನ ಹೆಂಗೆ ಮಾಡಿ ಕ್ರಿಯೇಟಿವ್ ಆಗಿ ಹೆಂಗೆ ಮಾಡ್ಬೋದು ಗಣೇಶ ಅಂತ ಅವರಿಗೂ ಉಪಯೋಗ ಆಗುತ್ತೆ. ಆಮೇಲೆ ಈಗ ಉಪಯೋಗಿಸ್ತಿರೋ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶದಿಂದ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಸೊ ಅದನ್ನ ತಡೆಗಟ್ಟಿ ಪರಿಸರದಲ್ಲೇ ಸಿಗೋ ಗಣೇಶ, ಮಣ್ಣಿನಿಂದ ಗಣೇಶ ಮಾಡೋದ್ರಿಂದ ಸೊ ಪರಿಸರಕ್ಕೂ ಹಾನಿ ಆಗಲ್ಲ, ಮತ್ತೆ ಅವ್ರು ಮಾಡಿರೋ ಗಣೇಶನೇ ನಾವು ಪೂಜೆ ಮಾಡ್ಬೋದು ಅಂತ ಖುಷಿಯಿಂದ ಹಬ್ಬನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ GOOD HABIT FOUNDATION ಆಯೋಜಿಸಿರೋ ಈ ಕಾರ್ಯಕ್ರಮದಿಂದ ಪರಿಸರಕ್ಕೂ ಉಪಯೋಗ ಆಗುತ್ತೆ ಹಾಗೂ ಮಕ್ಕಳಿಗೂ ಇನ್ನೂ ಉತ್ಸಾಹ ಬರುತ್ತೆ ಹಬ್ಬ ಮಾಡೋಕ್ಕೆ. ಸೊ ಈ ಕಾರ್ಯಕ್ರಮ ಮಾಡಿರೋದಕ್ಕೆ GOOD HABIT ಫೌಂಡೇಶನ್ಗೆ ಮತ್ತು ಯೂತ್ ಫಾರ್ ಸೇವಾಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜನಾಯಕ ಅಂತ ಹೇಳಿ ಯೂತ್ ಫಾರ್ ಸೇವಾ ಜಿಲ್ಲಾ ಸಂಯೋಜಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ದಿನ ಬಹಳ ಮುಖ್ಯವಾದ ಕಾರ್ಯಕ್ರಮ. ಸೊ ಪರಿಸರ ಸ್ನೇಹಿ ಗಣೇಶನ ಚಟುವಟಿಕೆಯನ್ನು GOOD HABIT FOUNDATION ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಸೊ ಯೂತ್ ಫಾರ್ ಸೇವಾ ಸಹಕಾರದಲ್ಲಿ ಈ ಕಾರ್ಯಕ್ರಮವನ್ನು ಜರುಗಿಸಿದ್ವಿ. ಸೊ ಈ ಉದ್ದೇಶ ಒಂದೇ, ಸೊ ಮಕ್ಕಳಲ್ಲಿ ಪರಿಸರ ಪ್ರೇಮಿ, ಪರಿಸರ ಸ್ನೇಹಿ ಮತ್ತು ಪರಿಸರಕ್ಕೆ ಪೂರಕವಾಗುವಂಥ ಅಂಶಗಳನ್ನು ತಿಳಿಸೋದ್ರ ಜೊತೆಗೆ ಮಕ್ಕಳಲ್ಲಿ ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚು ಮಾಡೋದು. ಸೊ ಗಣೇಶನ ಮಾಡೋದ್ರಿಂದ ಹಿಡಿದು ಮಕ್ಕಳಲ್ಲಿರೋ ಹೈಕ್ಯೂ ಲೆವೆಲ್ ಇರ್ಬೋದು, ಕಾನ್ಸಂಟ್ರೇಷನ್ಸ್ ಇರ್ಬೋದು, ಮಕ್ಕಳಲ್ಲಿ ಬೌದ್ಧಿಕ ಶಕ್ತಿ ಇರ್ಬೋದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಉಪಯೋಗ ಇರೋದ್ರಿಂದ ಇಂಥ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಗುಡ್ ವಿಶ್ ಫೌಂಡೇಶನ್ ಕಾರ್ಯಚಟುವಟಿಕೆ ಏನಿದೆ, ತುಂಬ ಅತ್ಯುತ್ತಮವಾದ ಅತ್ಯುತ್ತಮವಾದ ಆಲೋಚನೆಗಳನ್ನ ಇಟ್ಕೊಂಡು ಆ, ಈ ದಿನ ಚಟುವಟಿಕೆ ಮಾಡಿದ್ದಾರೆ. ಸೊ ಸಂಸ್ಥೆಗೆ ಒಳ್ಳೆಯದಾಗಲಿ. ಜೊತೆಗೆ ಇನ್ನು ನೆ- ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕಲಿಕೆಗೆ ಆಗಿರ್ಬೋದು, ಸೊ ಅವರ ಸಾಮರ್ಥ್ಯಕ್ಕಿರ್ಬೋದು, ಇದಕ್ಕೆ ತಕ್ಕಂಥ ಒಂದಷ್ಟು ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ಮಕ್ಕಳಲ್ಲಿರುವಂಥ ಒಂದು ಸಾಮರ್ಥ್ಯವನ್ನು ಬೆಳಕಿಗೆ ತರಬೇಕಾಗಿ ಸೊ ನನ್ನ ಮೂಲ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಅಂತ GOOD HABIT FOUNDATION president. GOOD HABIT FOUNDATION ಬಂದು ಆ, ಮಕ್ಕಳಿಗೆ ಒಂದು ಒಳ್ಳೆ ಒಳ್ಳೆಯ ಅಭ್ಯಾಸಗಳನ್ನು ಚಿಕ್ಕ ಏಜಿನಿಂದಲೇ ಕಲಿಸುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡು ನಾವು ಈ ಫೌಂಡೇಶನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ನಾವು ಸ್ಪೋರ್ಟ್ಸು, ಕಲ್ಚರು ಮತ್ತು ಫೋಕ್ ಆರ್ಟನ್ನು ನಾವು ಆ, ಮೂಲ ಉದ್ದೇಶವನ್ನಾಗಿಟ್ಕೊಂಡು ಆ, ಮಕ್ಕಳಿಗೆ ಕಲಿಕೆಯನ್ನು ಮಾಡುವಂಥ ಈ ಸಂಸ್ಥೆಯ ಉದ್ದೇಶ ಆಗಿದೆ. ಆ, ಈ ದಿನ ನಾವು ಆ, ಆ, ನಾಳೆ ಬರುವ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಆ, ಪರಿಸರ ಸ್ನೇಹಿ ಗಣೇಶನ ಆ, ಆ, ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಆ, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಆ, ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಆಗಬಾರ್ದು. ಈಗ ಆ, ಆ, ಗಣೇಶನ ನಾವು ಆ, ರಾಸಾಯನಿಕ ವಸ್ತುಗಳಿಂದ ಮಾಡ್ತಾ ಮಾಡೋಕ್ಕೆ ಶುರು ಮಾಡಿದ್ದಾರೆ ಆ, ವ್ಯಾಪಾರದ ದೃಷ್ಟಿಯಲ್ಲಿ. ಆ, ಅಲ್ಲಿಗೆ ಕೆಮಿಕಲ್ನ ಬಳಸುವಂಥದ್ದು ಮತ್ತೆ ಆ, ಬಣ್ಣಗಳನ್ನ ಬಳಸಿ ಗಣೇಶನ ಮಾಡುವಂಥದ್ದು. ಇದನ್ನ ನಾವು ನೀರಿಗೆ ಬಿಟ್ಟಾಗ ಅಲ್ಲಿ ಆ, ಪ್ರಕೃತಿಯ ಅಲ್ಲಿ ಏನು ಆ, ನೀರಿರುತ್ತೆ, ಸೊ ಅದು ಆ, ಮಾಲಿನ್ಯ ಆಗುತ್ತೆ. ಸೊ ಆ ಕಾರಣಕ್ಕೆ ನಾವು ಆ, ಪರಿಸರ ಸ್ನೇಹಿ ಗಣೇಶ, ಮಣ್ಣಿನಿಂದ ಮಾಡಿರೋ ಗಣೇಶನ ನಾವು ಯೂಸ್ ಮಾಡಿದ್ರೆ ಸೊ ಪರಿಸರಕ್ಕೆ ಯಾವುದೇ ಹಾನಿ ಆಗಲ್ಲ. ಸೊ ಈ ಉದ್ದೇಶವನ್ನು ಇಟ್ಕೊಂಡು ನಾವು ಈ ದಿನದ ಕಾರ್ಯಕ್ರಮವನ್ನು ಒಂದು ನೂರ ಒಂದು ಮಕ್ಕಳನ್ನ ಸೇರಿಸಿ ನೂರ ಒಂದು ಗಣೇಶನನ್ನ ಮಾಡಿ ಆ ಮಕ್ಕಳಿಗೆ ಆ, ಅದನ್ನ ಅವ್ರ ಮನೆಗೆ ತಗೊಂಡೋಗಿ ಆ, ಪೂಜೆ ಮಾಡುವಂತ ಆ, ಈ ಸಲ ಗೌರಿ ಗಣೇಶ ಹಬ್ಬನ ಆ ರೀತಿ ಆಚರಣೆ ಮಾಡಲಿ ಅಂತ ನಮ್ಮ ಈ ಇದು ಮೂಲ ಉದ್ದೇಶ ಆಗಿದೆ ಈ ಕಾರ್ಯಕ್ರಮ.